Triveni ಸಂಗಮದಲ್ಲಿ ಮುಳುಗಿದರೆ ಪಾಪ ಕಳೆಯುವುದಾದರೆ ಮೊದಲಿಗೆ ರಾಜಕಾರಣಿಗಳ ಜುಟ್ಟಿಡಿದು ಮುಳುಮುಳುಗಿಸಿ ಅವರ ಹಗರಣಗಳನ್ನೇ ತೊಳೆದು ಬಿಡುತ್ತಿದ್ದೆ. ಆದರೆ ಮೂರ್ಖ ಶಿಖಾಮಣಿಗಳೇ, ದೇಹ ಮಾಡಿದ ಪಾಪಗಳನ್ನೆಲ್ಲ ಗಂಗೆಯಲ್ಲಿ ತೊಳೆದು ಪಾವನರಾಗ್ತೀವಿ ಅಂತ ಮುಳುಗೋದು, ಈ ಕರ್ಮದ ಪಿಂಡವಾಗಿರುವ ದೇಹವನ್ನ ಹೊತ್ತ ಆತ್ಮದ ಶುದ್ಧಿಗಾಗಿ ಗಂಗೆಯಲ್ಲಿ ಮುಳುಗೇಳುವುದು, ಕುಂಭ ಸ್ನಾನವನ್ನ ಕುರಿತು ಬೇಕಾಬಿಟ್ಟಿಯಾಗಿ ಬಾಯಿಗೆ ಬಂದಂತೆ ಮಾತಾಡುವ ನಿಮ್ಮ ಹೊಣೆಗೇಡಿತನಕ್ಕೆ ಈ ನೆಲದ ಸಂಸ್ಕೃತಿಯನ್ನ ಆರಾಧಿಸುವ ಎದೆಗಳಿಂದ ಧಿಕ್ಕಾರವಿರಲಿ. ಮಹಾಕುಂಭಮೇಳವನ್ನ ಧರ್ಮದ ಆಚರಣೆಯಂತ ಯಾವ ಮುಟ್ಟಾಳ ಹೇಳಿದ್ದು ನಿಮಗೆ? ಅದು ಈ ನೆಲದ ಧರ್ಮ, ಬದುಕಿನ ಧರ್ಮ. ಈ ನೆಲದ ಸಂಸ್ಕೃತಿಯ ಸಾರ ಹರಿದಿರುವುದೇ ನೀರಿನ ಮೂಲದಿಂದ. ಪ್ರತಿ ಮನೆ ಮನೆಯ ಅದೆಷ್ಟೋ ಸಂಪ್ರದಾಯಗಳು ಆರಂಭವಾಗುವುದು ಗಂಗೆಯ ಪೂಜೆಯಿಂದಲೇ. ದೇವರನ್ನ ನಂಬಲ್ಲ, ಅದಕ್ಕೆ ಕುಂಭಮೇಳಕ್ಕೆ ಹೋಗಲ್ಲ, ಹೋಗ್ಲಿಲ್ಲ ಅಂದ್ರೆ ಕತ್ತೆ ಬಾಲ ಕುದುರೆ ಜುಟ್ಟು. ಯಾರಿಗೆ ಹೇಳ್ತೀರಿ? ದೇವರನ್ನ ನಂಬದೇ ಇರೋನು ದೇವರೇ ಆಗಿರ್ಬೇಕಲ್ವ? ದೇವರು ಆದವನು ಇನ್ನೊಬ್ಬರ ಬದುಕನ್ನ ಗೌರವಿಸ್ತಾನೆ. ಆದ್ರೆ ಇಲ್ಲಿ ಏನಾಗ್ತಾ ಇದೆ? ನಾವ್ ಎಂತ ಮನುಷ್ಯರನ್ನ ನೋಡ್ತಾ ಇದೀವಿ ಅಂದ್ರೆ ದೇವರನ್ನ ನಂಬಲ್ವಂತೆ, ಬೇರೆಯವರ ಜೀವನನೂ ಒಪ್ಕೊಳ್ಳಲ್ವಂತೆ. ಎಂಥ ವರ್ತನೆ ಇದು! ಅಲ್ಲಿಗೆ ನೀವು ದೇವರಾಗೋದು ಬೇಡ, ಕನಿಷ್ಠ ಮನುಷ್ಯರಾಗೋದು ಬೇಡವೇ? ಹೋಗ್ಲಿ, ನಿಮ್ಮ ತತ್ವ ಸಿದ್ಧಾಂತ ಮಣ್ಣು ಮಸಿ ಪಂಥಗಳೇನೇ ಇರಲಿ, ಅವುಗಳಿಗಾದ್ರೂ ನೆಟ್ಟಗೆ ಮರ್ಯಾದೆ ಕೊಟ್ಟಿರ? ಹಾದಿಯಲ್ಲಿ ನಿಂತು ಇನ್ನೊಬ್ಬರ ಆಚರಣೆಗಳನ್ನ ಖಂಡಿಸುವ, ಟೀಕಿಸುವ ಪ್ರಗತಿಪರ ವಿಚಾರಧಾರೆಯ ಬೋರ್ಡ್ ಹಾಕೊಂಡು ಕಿರಿಚೋಕೆ ನಿಮಗೆ ಹಿಂದೂ ಧರ್ಮದ ಆಚರಣೆಗಳು ಬಿಟ್ಟರೆ ಬೇರೆ ಮತ ಧರ್ಮದ ಮೌಢ್ಯ ಗೊಡ್ಡುತನಗಳು ಗುಡ್ಡೆ ಬಿದ್ದಿದ್ರು ಯಾಕೆ ಕಣ್ಣಿಗೆ ಕಾಣಲ್ಲ? ಕಂಡ್ರು ಉಸಿರೆತ್ತೋಕೆ ದಮ್ ಬೇಕಲ್ಲ. ನೀವೆಲ್ಲ ದೊಡ್ಡದಾಗಿ ಯಾವ ಧರ್ಮದ ಆಚರಣೆಗಳನ್ನ ಮತ್ತೆ ಮತ್ತೆ ಬೀದಿಯಲ್ಲಿ ನಿಂತು ವಾಚಮಾಗೋಚರವಾಗಿ ಬೈಯೋಕ್ಕಾಗಿನೇ ಹುಟ್ಟಿದೀರೋ? ಅದು ಕಣ್ರಯ್ಯ ಹಿಂದೂ ಧರ್ಮದ ಶಕ್ತಿ ಮತ್ತು ತಾಕತ್ತು. ನೀವೆಷ್ಟೆಲ್ಲ ಬೈದ್ರಿ, ಉಗುದ್ರಿ, ಒಯ್ದ್ರಿ, ಆದ್ರೂ ಸಹಿಸ್ಕೊಂಡಿದೆ ಈ ನೆಲ ಅಂದ್ರೆ ಇಂಥ ಶ್ರೇಷ್ಠ ತಾಳ್ಮೆ ಮತ್ತು ಇಂಥ ಅನಾರ್ಯವನ್ನ ಸಹಿಸುವ ಗುಣ ಯಾವ ಧರ್ಮಕ್ಕಿದೆ? ಹೋಗ್ಲಿ, ಯಾವ ನೆಲಕ್ಕಿದೆ? ಅಷ್ಟು ಬಿಟ್ಟಿಯಾಗಿ ಸಿಕ್ಕಿರೋದಕ್ಕೆ ನಿಮ್ಮ ಸೊಕ್ಕು ಉಕ್ಕಿರೋದು. ಯಾರು ಯಾವ ಹಿಂದೂ ಧರ್ಮವನ್ನ ಬಿಟ್ಟು ಬೇರೆ ಧರ್ಮವನ್ನು ಹುಟ್ಟು ಹಾಕಿದ್ರು ಅವರೆಲ್ಲ ಆಚರಿಸುವ ಆಚರಣೆಗಳು, ಪೂಜಿಸುವ ದೇವರುಗಳು ಎಲ್ಲಿಂದ ಉದ್ಭವ ಆಗಿದ್ದು? ಅದೇ ಈ ನೆಲದ ಹಿಂದುತ್ವದ ಗುಣದಿಂದಲೇ ಅಲ್ವಾ? ಬಸವಣ್ಣನಿಗೆ ಸಮಸ್ಯೆ ಕಂಡದ್ದು ಹಿಂದೂ ಧರ್ಮದಲ್ಲಲ್ಲ, ಆ ಧರ್ಮದ ಆಚರಣೆಗಳಲ್ಲಿ. ಬುದ್ಧನಿಗೆ ಸಮಸ್ಯೆ ಇದ್ದದ್ದು ಜೀವನದ ಮರ್ಮವನ್ನರಿಯುವ ಧರ್ಮದ ರೀತಿ ನೀತಿಗಳಲ್ಲಿ. ಹಾಗಾಗಿಯೇ ಅವರೆಲ್ಲ ಇದೇ ನೆಲದ ತತ್ವದ ಸಾರದಲ್ಲಿಯೇ ಹೊಸ ಬೆಳೆಯನ್ನ ಬೆಳೆಯುವ ಪ್ರಯತ್ನದಲ್ಲಿ ಇದ್ದದ್ದು, ಕೊನೆಗೆ ಗೆದ್ದದ್ದು. ನೀವು ಯಾರನ್ನ ಹಿಂದೂ ಧರ್ಮದ ವಿರುದ್ಧ ನಿಂತವರು ಎಂದು ಭ್ರಮೆಯಲ್ಲಿ ಮುಳುಗಿದ್ದೀರೋ ಅವರೆಲ್ಲ ಅದೇ ಧರ್ಮದ ಮೂಲ ಆಶಯಗಳ ಬೆಳೆಯ ಬೇಸಾಯಕ್ಕೆ ನಿಂತವರು. ದೇವರೇ ಇಲ್ಲ ಎಂದ ಬುದ್ಧ ಪ್ರಕೃತಿಯನ್ನ ಆರಾಧಿಸಿದ. ನೀವು ಇವತ್ತು ಜರಿಯುತ್ತಿರುವ ಕುಂಭ ಸ್ನಾನವೂ ಕೂಡ ಪ್ರಕೃತಿಯ ಆರಾಧನೆಯೇ. ಆದರೆ ಬುದ್ಧನನ್ನ ಒಪ್ಪುವವರು ಬುದ್ಧ ವಿರೋಧಿಸಿದ ಮೂರ್ತಿಯ ಆರಾಧನೆಯಲ್ಲಿ ಯಾಕೆ ನಿಂತಿರಿ? ನೀವು ಬೈಯುವ ಧರ್ಮದ ಅದೆಷ್ಟೋ ಆಚರಣೆಗಳಲ್ಲಿ ನೀವೇ ಉರುಳಾಡ್ತಾ ಇಲ್ವಾ? ಅಲ್ಲಿ ನಿಮ್ಮ ಒಳ ಹೊರಗುಗಳ ಮೌಢ್ಯಗಳು ಕಾಣಲಿಲ್ವಾ? ನಿಮ್ಮ ಬಲ ಎಡ ಚಿಂತನೆಗಳೆಲ್ಲ ಜಗಜ್ಜಾಹೀರಾಗಿ ಹೋಗ್ತಿದೆಯಲ್ಲ. ಎಲ್ಲರನ್ನ ಸಹಿಸುವ, ಒಪ್ಪುವ, ಅಪ್ಪುವ ಈ ಮಣ್ಣಿನ ಧರ್ಮದ ಗುಣವೇ ನಿಮಗಿಲ್ಲ ಅಂತ. ಸರಿ, ಹಿಂದೂ ಧರ್ಮದಲ್ಲಿ ಎಲ್ಲ ಸರಿ ಇಲ್ಲ, ಮತ್ತ್ಯಾಕದರಲ್ಲೇ ಬಿದ್ದು ಹೊರಳಾಡ್ತೀರಿ? ಅದನ್ನ ಬೈಯೋಕೆ ಒಂದು ಸಂಘ ಕಟ್ಟಿಕೊಂಡು ಹೊಟ್ಟೆ ಒರೆಯೋಕೆ ಡ್ರಾಮ ಯಾಕೆ? ಜಗತ್ತಿನ ಎಲ್ಲಾ ಧರ್ಮಗಳು ಶುದ್ಧವೇ, ಆದರೆ ಅದನ್ನ ಆಚರಿಸುವುದರಲ್ಲಿ ಎಡ್ಡರಾಗಿದ್ದು ಯಾರು? ಯಾವ ಧರ್ಮದ ಆಚರಣೆಗಳಲ್ಲಿ ಮೌಢ್ಯಗಳು ಕಾಣಿಸಿಕೊಂಡಿಲ್ಲ? ಎಲ್ಲಿ ಖಂಡಿಸಬೇಕೋ ಅಲ್ಲಿ ಮೂಕರಾದ್ರಿ, ಎಲ್ಲಿ ಪ್ರಶ್ನಿಸಬೇಕೋ ಅಲ್ಲಿ ತೊದಲಿದಿರಿ, ಎಲ್ಲಿ ಹೋರಾಟಕ್ಕಿಳಿಯಬೇಕಿತ್ತೋ ಅಲ್ಲಿ ಹೆಳವರಾದ್ರಿ, ಕುರುಡರಾದ್ರಿ, ಕಿವುಡರಾದ್ರಿ, ಅಷ್ಟೇ ಅಲ್ಲ ತೂಕಡಿಸಿದ್ರಿ. ಬಸವಣ್ಣನ ವಿಚಾರಗಳನ್ನು ಸರಿಯಾಗಿ ಆಚರಿಸುವುದಿರಲಿ, ಅರ್ಥೈಸಿಕೊಳ್ಳಿಕ್ಕೂ ಆಗ್ಲಿಲ್ಲ ನಿಮ್ಮ ಮೂರ್ಖತನಕ್ಕೆ. ಬಸವಣ್ಣ ಹಿಂದೂ ಧರ್ಮದ ವಿರುದ್ಧ ಕಹಳೆ ಊದಿದ್ದಲ್ಲ, ಅದರಲ್ಲಿದ್ದ ಅನಿಷ್ಟ ಪದ್ಧತಿಗಳ ವಿರುದ್ಧ ಹೋರಾಟದ ಟೊಂಕ ಕಟ್ಟಿದ್ದು. ಬಸವಣ್ಣ ಎಲ್ಲರೂ ಎಲ್ಲರೊಳೊಂದಾಗಲೆಂದು ತಂದ ಲಿಂಗದ ಆಶಯ ಇವತ್ತು ಏನಾಗಿದೆ? ಅದನ್ನ ಪ್ರಶ್ನಿಸುವ ತಾಕತ್ ಯಾಕಿಲ್ಲ ನಿಮ್ಮೊಳಗಿನ ಪಂಥಗಳಿಗೆ? ಬಸವಣ್ಣ ಈ ನೆಲದ ಅನಿಷ್ಟಗಳ ವಿರುದ್ಧ ದನಿ ಎತ್ತಿದ್ದು, ಈ ನೆಲದ ಧರ್ಮದ ವಿರುದ್ಧ ಅಲ್ಲ. ಈ ನೆಲದ ದೇವರಾಗಿದ್ದ ಸಂಗಮ ದೇವನನ್ನೇ ಆರಾಧಿಸಿದ್ದು, ಆತನೊಳಗೆ ಐಕ್ಯನಾಗಿದ್ದು. ಆದರೆ ನಿಮ್ಮೊಳಗಿನ ಒಣಗೇಡಿತನಕ್ಕೆ ಆತನ ಹೆಸರನ್ನೇಕೆ ಬಂಡವಾಳ ಮಾಡಿಕೊಂಡಿದ್ದೀರಿ? ಬಸವಣ್ಣ ಸಮಾಜದ ಸಮಾನತೆಗಾಗಿ ಪ್ರತಿಪಾದಿಸಿದ ಅಂತರ್ಜಾತಿ ವಿವಾಹಗಳನ್ನ ಮಾಡಿಸುವುದಿರಲಿ, ಕೊನೆ ಪಕ್ಷ ನೀವಾಗಿದ್ದೀರಾ? ಪರಿಸ್ಥಿತಿಗಳಿಗೆ ಸೋತು ಅದೇ ಜಾತಿಯ ವಿಷವರ್ತುಲಕ್ಕೆ ಗಂಟು ಕಟ್ಟಿಕೊಂಡಿದ್ದೀರಿ ತಾನೇ? ನಿಮ್ಮ ತತ್ವ ಸಿದ್ಧಾಂತದ ಗರ್ಭದಿಂದ ಒಡಮೂಡಿದ ಯಾವುದಾದರೂ ಹೆಸರು ಇದ್ರೆ ಅದನ್ನೇ ಇಟ್ಕೋಬೇಕಿತ್ತು. ನಿಮ್ಮವ್ವ ಅಪ್ಪ ಇಟ್ಟ ಅದೇ ರಾಮಕೃಷ್ಣ ಶಿವ ಅಂತ ಹೆಸರಿನಲ್ಲೇ ಯಾಕಿನ್ನು ಜೀವಿಸ್ತಿದ್ದೀರಿ? ಬೇಡದ ವಿಚಾರಗಳ ವಿರುದ್ಧ ಹೋರಾಟಕ್ಕಿಳಿಯುವುದೆಂದರೆ ಮೊದಲು ಅವುಗಳ ಒಂದೆಸಳಿನ ನೆರಳು ಕೂಡ ಸೋಕದಂತೆ ಬದುಕುವುದು. ಅದು ನಿಮಗೆ ನಿಮ್ಮ ಹೋರಾಟದ ಮೇಲಿರಬೇಕಾದ ತಾತ್ವಿಕ ಬದ್ಧತೆ. ಇದೇನಾ ಅದು? ಬೀದಿಯಲ್ಲಿ ಕಿರುಚುವ ಪ್ರತಿಭಟನೆಯ ನಿಮ್ಮ ಧ್ವನಿ, ಅದೇ ಗೊಡ್ಡು ಆಚರಣೆಗಳು ನಿಮ್ಮದೇ ಕುಟುಂಬದಲ್ಲಿ ಜೀವಂತವಿದ್ದಾಗ ಅಲ್ಲಿ ಯಾಕೆ ಪ್ರತಿನಿಧಿಸುವುದಿಲ್ಲ, ಪ್ರತಿಧ್ವನಿಸುವುದಿಲ್ಲ? ಎಷ್ಟು ಹೇಯ ಅನಿಷ್ಟ ಆಚರಣೆಗಳು ಪ್ರತಿ ಮನೆಯ ಹೆಣ್ಣಿನ ಬದುಕಿನಲ್ಲಿ ಜೀವಂತವಿರುವಾಗ ಅಲ್ಲಿ ಯಾಕೆ ಮೂಕವಾಗುತ್ತವೆ ನಿಮ್ಮ ಪ್ರಗತಿಪರ ಧೋರಣೆಗಳು?
ನಿಜವಾದ ಪ್ರಗತಿಪರತೆ ಈ ದೇಶದಲ್ಲಿದ್ದುದು ಕೇವಲ ಬುದ್ಧ, ಬಸವ, ಅಂಬೇಡ್ಕರ್, ವಿವೇಕಾನಂದ, ನಾರಾಯಣ ಗುರು, ಪೆರಿಯಾರ್, ನಿಜ ಶರಣ ಚೌಡಯ್ಯರಂತವರಲ್ಲಿ ಮಾತ್ರ. ಆದರೆ ಇಂದಿನ ಬಹುಪಾಲು ಹೋರಾಟಗಾರರಿಗೆ ಅವರ ವಿಚಾರಗಳು ಬೇಡ, ಬೇಕಿರೋದು ಕೇವಲ ಅವರ ಬೋರ್ಡುಗಳು ಮಾತ್ರ. ವಿವೇಕಾನಂದರ ವೈಚಾರಿಕ ಪ್ರಜ್ಞೆ ಜೀವಂತವಾಗಿ ಯಾವ ಮನಸ್ಸುಗಳಲ್ಲಿ ತಾನೇ ಅರಳಿದೆ? ಅದು ಇವತ್ತಿಗೂ ನಿಂತಿರುವುದು ಕೇವಲ ಕನ್ಯಾಕುಮಾರಿಯ ಬಂಡೆಯ ಮೇಲಷ್ಟೇ. ವಿವೇಕಾನಂದರನ್ನ ಅರಳಿಸಿದ್ದು ಅದೇ ನೀರ ಮೇಲಿರುವ ಬಂಡೆಯೇ. ಬಸವಣ್ಣ ಕೂಡ ತನ್ನ ಮುಮುಕ್ಷುವಿಗೆ ಕಂಡುಕೊಂಡ ಆದಿ ಕೂಡ ಹೊಳೆಯೇ. ನಮ್ಮನ್ನು ಹೊತ್ತು ನಿಂತಿರುವ ದೇಹಗಳು ಕೂಡ ತುಂಬಿರುವುದು ನೀರಿನಿಂದಲೇ. ಎಲ್ಲ ಎಲ್ಲ ನಾಗರಿಕತೆಗಳ ಉಗಮ ಅಂತ್ಯಗಳೆಲ್ಲ ಅದೇ ನದಿಯ ತಟದಲ್ಲಿಯೇ. ಆರ್ಯ ಸಂಸ್ಕೃತಿಗೆ ಎದುರಾಗಿ ಇನ್ನು ಈ ನೆಲದ ಮೂಲ ದ್ರಾವಿಡ ಸಂಸ್ಕೃತಿ ಒಂಚೂರು ಅಳುಕದೆ ಉಳಿದಿದೆ ಅಂದ್ರೆ ಅದು ಜಲ ಸಂಸ್ಕೃತಿಯಿಂದ ಮಾತ್ರ. ಇಂಥ ಜಲ ಸಂಸ್ಕೃತಿಯನ್ನ ಖಂಡಿಸುವ ಹೇಯ ವ್ಯರ್ಥ ಪ್ರಯತ್ನಗಳನ್ನ ಮಾಡುತ್ತಿದ್ದೀರಿ. ಕುಂಭಮೇಳವೆಂದರೆ ಅಜ್ಞಾನದ ಪರೀಕ್ಷೆಯಲ್ಲ. ಪರಮಾತ್ಮನ ಸ್ವರೂಪವನ್ನ ಹೊತ್ತು ಬಂದಿರುವ ಮಾನವ ಕೋಟಿ ಕೋಟಿ ಆತ್ಮಗಳೆಲ್ಲ ಒಂದಾಗಿ ಮೂಲ ಸ್ವಸ್ವರೂಪವಾದ ಪರಮಾತ್ಮನನ್ನರಿಯುವ ಜ್ಞಾನವನ್ನು ಪ್ರತಿನಿಧಿಸುವ ತಾತ್ವಿಕ ಸಂಕೇತ. ಮೌಢ್ಯದ ಗರ್ಭದಂತಿರುವ ಆಚರಣೆಗಳನ್ನ ಖಂಡಿಸಲಾಗದೆ ಕೋಟ್ಯಂತರ ಭಾರತೀಯರ ಆಧ್ಯಾತ್ಮಿಕ ಭಾವನೆಗಳ ಮೇಲೇಕೆ ಹೊಟ್ಟೆ ಕಿಚ್ಚಿನ ಕಿಡಿಯುಗಳುತ್ತೀರಿ? ಎಷ್ಟಿಲ್ಲ ಈ ನೆಲದ ಬಡವರನ್ನ ಬಡವರನ್ನಾಗಿಯೇ ಉಳಿಸುವ ಕುರಿಕೋಣಗಳನ್ನ ಕಡಿದು ಮಾಡುವ ಹಬ್ಬಗಳಲ್ಲಿರುವ ಪೆದ್ದುತನವನ್ನ ತಿದ್ದಬೇಕಾದ ಬುದ್ಧಿ ನಿಮ್ಮೊಳಗಿನ ಪ್ರಗತಿಪರತೆಗೆ ಸತ್ತು ಹೋಗಿದೆಯಾ? ಗಂಡ ಸತ್ತ ಹೆಣ್ಣಿನ ಹೂವನ್ನ ಕಸಿವಾಗ ನಿಮ್ಮ ಹೋರಾಟದ ಧ್ವನಿಗೆ ಮುಳ್ಳು ಸುಕ್ಕಿ ಹಾಕಿಕೊಳ್ಳುತ್ತಾ, ವಿಧವೆ ಎನ್ನುವ ಕಾರಣಕ್ಕೆ ಬರಿದಾದ ಕೈಗಳಿಗೆ ಬಳೆ ತೊಡಿಸುವಲ್ಲಿ ಎಲ್ಲಿ ಅಡಗಿರುತ್ತವೆ ನಿಮ್ಮ ಎಡಬಲ ಚಿಂತನೆಗಳು? ಕೇಶಮುಂಡನ ಮಾಡಿಸಿ ಬಿಳಿಸೀರೆ ಸುತ್ತುವಾಗ ಎಲ್ಲಿರುತ್ತೆ ನಿಮ್ಮ ಬಲಪಂಥದ ಬಲವಾದ ಚಿಂತನೆ? ಅಂಬೇಡ್ಕರ್ ಕೊಟ್ಟ ವಿಚಾರ ಬೇಕಿಲ್ಲ ಇವರಿಗೆ, ವಿವೇಕಾನಂದರ ಹಿಂದುತ್ವ ಬೇಕಿಲ್ಲ ಅವರಿಗೆ. ನಿಮ್ಮೆರಡು ಎಡಬಲಗಳ ಒಣ ಅರಚಾಟಕ್ಕೆ ನಡುವೆ ಸಿಕ್ಕ ಅಮಾಯಕರ ಭಾವನೆಗಳ ಮೇಲೇಕೆ ನಿಮ್ಮ ವ್ಯಾಪಾರ ಹಚ್ಚುತ್ತೀರಿ? ಈ ನಿಮ್ಮ ಕೆಸರೆರಚಾಟದಲ್ಲಿ ಇವತ್ತು ಸೋತವರು ನಾಳೆ ಗೆಲ್ಲುತ್ತೀರಿ, ಗೆದ್ದವರು ಸೋಲುತ್ತೀರಿ. ನಿಮಗಿದು ಹೊಟ್ಟೆ ಒರೆಯುವ ಮತ್ತು ರಾಜಕೀಯದ ಧ್ರುವೀಕರಣಕ್ಕೊಂದು ಮಿತ್ತುಗಳ ವೇಷದಲ್ಲಿ ರೂಪವೆತ್ತಿರುವ ತಂತ್ರ ಕುತಂತ್ರಗಳ ಸ್ವಾರ್ಥದ ಮಂತ್ರವಷ್ಟೇ. ಆದರೆ ಕುಂಭಮೇಳವೆಂಬುದು ಜನಸಾಮಾನ್ಯರಿಗೆ ಈ ನೆಲದ ಸಂಸ್ಕೃತಿ ತೋರಿಸಿಕೊಟ್ಟ ಅಧ್ಯಾತ್ಮದ ಗುರಿಗೊಂದು ದಾರಿದೀಪ. ಮಿತ್ತುಗಳ ಮೂಟೆಯಾದ ದೇಹಗಳನ್ನ ಒತ್ತಿರುವ ಆತ್ಮಗಳನ್ನೆಲ್ಲ ಪರಮಾತ್ಮನೆಡೆಗೆ ತಿರುಗಿ ಹರಿಬಿಡುವ ಚಿಂತನೆಗೊಂದು ಪ್ರತಿಮಾಲೋಕವನ್ನ ಕಟ್ಟುವ ಪರಂಪರೆಯೇ ಕುಂಭಮೇಳ. ನಾನೇ ಬ್ರಹ್ಮ ಎಂದ ಶಂಕರರು ಕೂಡ ಕಟ್ಟಿದ್ದು ಮಠಗಳನ್ನೇ. ಪಾಮರರ ಆತ್ಮೋದ್ಧಾರದ ಉನ್ನತಿಗೆ ಬರೆದ ಮುನ್ನುಡಿ ಕೂಡ ಇದೇ ಕುಂಭಮೇಳವೇ. ಸ್ಥಾವರಕ್ಕಳಿವುಂಟು ಜಂಗಮಕ್ಕಳಿವಿಲ್ಲ ಎಂದ ಬಸವಣ್ಣ ಪ್ರತಿಪಾದಿಸಿದ್ದು ಸಹ ಇಷ್ಟಲಿಂಗಕ್ಕೊಂದು ಕಲ್ಲನ್ನೇ.
ಅವರಿಗದರ ಅವಶ್ಯಕತೆ ಇರಲಿಲ್ಲವಾದರೂ ನಮ್ಮಂಥ ಪಾಮರರ ಇರುವಿಕೆಯ ಅರಿವನ್ನ ತೋರಿಸಲು ಮೂರ್ತ ಆಚರಣೆಗಳು ಅವರಿಗೆ ಅನಿವಾರ್ಯವಾಗಿತ್ತು. ಅದೇ ಭಾರತೀಯ ಸಂಸ್ಕೃತಿಯ ಸೌಂದರ್ಯ ಮತ್ತು ಔದಾರ್ಯ. ಅದನ್ನರಿಯದ ಬುದ್ಧಿಮಾಂದ್ಯರೆಲ್ಲ ಬುದ್ಧಿಜೀವಿಗಳ ಭಾಷೆಯನ್ನಾಡಿದರೆ ಇದು ನಗೆಪಾಡಲ್ಲದೆ ಇನ್ನೇನು? ಸಮಾಜಕ್ಕೆ ಆಘಾತ ನೀಡುವ 100 ಆಚರಣೆಗಳ ವಿರುದ್ಧ ಯಾವ ಪಂಥೀಯರ ತುಟಿ ಎರಡಾಗುವುದಿಲ್ಲ. ಅವರವರದೇ ವೈಯಕ್ತಿಕ ಆಚರಣೆಗಳ ಮೇಲೇಕೆ ನೀವು ಸುಧಾರಕನ ವೇಷ ಹಾಕುತ್ತೀರಿ? ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ, ಧಾರ್ಮಿಕ ಸ್ವಾತಂತ್ರ್ಯವನ್ನ ಹತ್ತಿಕ್ಕುವ ಕುಮ್ಮಕ್ಕನ್ನ ಮಾಡುವವರಿಂದ ಸಂವಿಧಾನಕ್ಕೆ ಅಪಾಯದ ಕುರಿತಾದ ಭಾಷಣಗಳನ್ನ ಕೇಳಬೇಕೇ ನಾವು? ಅವರವರ ಅಭೀಪ್ಸೆ, ಅಭಿಪ್ರಾಯ, ವೈಯಕ್ತಿಕ ಆಚರಣೆಗಳ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಕೊಟ್ಟ ಧರ್ಮ ಮತ್ತು ಸಂವಿಧಾನ ಇದ್ರೆ ಅದು ಹಿಂದೂ ಧರ್ಮ ಮತ್ತು ಭಾರತ ಸಂವಿಧಾನ. ಊರವ್ವ ಅಂದಾಗ ಉಧೋ ಅಂತವಿ, ವೆಂಕಟರಮಣ ಅಂದಾಗ ಗೋವಿಂದ ಅಂತೀವಿ. ಶಂಕನು ನಮ್ದೆ, ಜಾಗಟೆ ಗೋಪಾಳನು ನಮ್ದೆ. ಬಹುತ್ವತೆಯಲ್ಲಿ ಅರಳಿರುವುದು ಭಾರತ. ಇನ್ನೊಬ್ಬರ ಭಾವನೆಗಳನ್ನ ಹಂಗಿಸುವ ನಿಮ್ಮಿಂದ ಬದುಕಿನ ವ್ಯಾಖ್ಯಾನ ಕಲಿಬೇಕಾ? ನಿಮಗಿಲ್ಲದೆ ಹೋದರೂ ನಿಮ್ಮ ಚಿಂತನೆಗಳಿಗಾದರೂ ತಾತ್ವಿಕ ಬದ್ಧತೆ ಇರೋದಾದ್ರೆ, ಸ್ವಾಭಿಮಾನ ಇರೋದಾದ್ರೆ, ಮತ್ತೆ ಮತ್ತೆ ಇದೇ ನೆಲದ ಅನ್ನವನ್ನ ಉಂಡ ಧರ್ಮದ ಮೇಲೇಕೆ, ಈ ನೆಲದ ಸಂಸ್ಕೃತಿಯ ಮೇಲೇಕೆ ಹೀಗಳಿಯುವ ಜರಿಯುವ ಪ್ರಯತ್ನ ಮಾಡುತ್ತೀರಿ? ವೈಯಕ್ತಿಕ ಅಭೀಪ್ಸೆಗಳನ್ನು ಈಡೇರಿಸಿಕೊಳ್ಳಲಿಕ್ಕಾಗದ ಹತಾಶೆಗಳಲ್ಲಿ ಬದುಕುವ ಪಕ್ಕದ ಧರ್ಮದ ಮನೆಯ ಹೆಣ್ಣು ಮಕ್ಕಳನ್ನು ನೋಡಿ ಅದನ್ನ ಖಂಡಿಸಿ. ನೀರಿಲ್ಲದೆ ಬದುಕಿಲ್ಲ, ಆ ನೀರಿನ ಬದುಕಿಲ್ಲದೆ ಭಾರತವೂ ಇಲ್ಲ. ಒಪ್ಪಿ ಅಪ್ಪುವ ಮನಸ್ಸಿಲ್ಲದೆ ಹೋದರು ಮೂಕರಾಗಿದ್ದು ಬಿಡಿ.